ನನ್ನ ಸಹೋದರ ಮಿತ್ರರಾದಂಥ ದೇವರಾಜ್ ಅವರು ತನ್ನ ಊರಿಗಾಗಿ, ತನ್ನ ಊರಿನ ಯುವಕರಿಗಾಗಿ ಏನಾದರೂ ಮಾಡಬೇಕು ಅನ್ನೋ ಪಣ ತೊಟ್ಟು ಅತ್ಯುತ್ತಮವಾದಂಥ ಒಂದು ಮೇಲ್ಪಂಕ್ತಿಯನ್ನು ಇತರರಿಗೂ ಹಾಕಿಕೊಡುವ ಮೂಲಕ ನಮಗೆಲ್ಲರಿಗೂ ಆದರ್ಶಪ್ರಾಯರಾಗಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಅಭಿನಂದನೆಗಳೊಂದಿಗೆ ಚಪ್ಪಾಳೆ ಮೂಲಕ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತೀನಿ. ಹಿರಿಯ IAS ಅಧಿಕಾರಿಗಳಾದಂಥ ರಾಘವೇಂದ್ರ ರಾವ್ ಅವರು ಕೂಡ ಇದ್ದಾರೆ. ನನಗೆ ನಿಮ್ಮನ್ನು ನೋಡಿದ್ರೆ ಯಾಕೆ ಸ್ವಲ್ಪ ಹೊಟ್ಟೆ ಉರಿತದೆ, ಸ್ವಲ್ಪ ಜಾಸ್ತಿನೇ ಉರಿತದೆ. ಯಾಕೆ ಅಂತಂದ್ರೆ, we were not fortunate enough to have such competitive people or competent people who could mold our minds into this competitive examinations in those days when we were writing the exams. I am very sorry to make this statement that my teachers who were teaching in the university and the degree colleges, they had never taken once a competitive examination in their life. ಜೀವನದಲ್ಲಿ ಒಂದು ಸಾರಿಯೂ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬರದೇ ಇರ್ತಕ್ಕಂಥ ಮೇಷ್ಟ್ರುಗಳು ನಮಗೆ ಪಾಠ ಮಾಡಿದಾಗ ನಾವು ಯಾವ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಪಾಸ್ ಮಾಡಲಿಕ್ಕೆ ಸಾಧ್ಯ ಯೋಚನೆ ಮಾಡಿ. ಅಂದ್ರೆ ಇವತ್ತು ನಿಮ್ಮನ್ನ ಎಷ್ಟು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅವಕಾಶಗಳಿದೆ ಅಂತ ಹೇಳಿದ್ರೆ, ಅದರಲ್ಲೂ ವಿಶೇಷವಾಗಿ ಕೋಲಾರ ಜಿಲ್ಲೆಯ ವಿದ್ಯಾರ್ಥಿಗಳು, ಯುವ ಜನತೆ, you are the most fortunate students compared to students who are staying away from Bangalore. ಒಬ್ಬ ಯಾದಗಿರಿನಲ್ಲೋ, ಗುಲ್ಬರ್ಗದಲ್ಲೋ, ದಕ್ಷಿಣ ಕನ್ನಡದಲ್ಲೋ, ರಾಯಚೂರಿನಲ್ಲೋ, ಕಾರವಾರದಲ್ಲಿರೋರಿಗೆ ನಿಮಗಿರುವಷ್ಟು ಸೌಕರ್ಯಗಳು, ಸೌಲಭ್ಯಗಳು, accessibility is not there. Accessibility to resources, accessibility to resource persons and accessibility to all these facilities provided by government and private institutions. ಆ ಕಾರಣಕ್ಕಾಗಿ ನೀವು ಬಹಳ ಲಕ್ಕಿ. ಎರಡನೇ ಅಂಶ ಏನಪ್ಪಾ ಅಂದ್ರೆ, ಕೋಲಾರ ಜಿಲ್ಲೆಗೆ ಒಂದು ಪರಂಪರೆ ಇದೆ, ಒಂದು ಇತಿಹಾಸ ಇದೆ. ಅವರು ಇತಿಹಾಸ ಬಗ್ಗೆ ಹೇಳಿದ್ರು. ನಾನು ಈ ಸ್ಪರ್ಧಾತ್ಮಕ ಪರಂಪರೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈಗಾಗಲೇ ಬಹಳ ಹೆಸರು ಮಾಡಿ ಸರ್ವಿಸ್ ಮಾಡಿ ಸರ್ಕಾರದಿಂದ, ರಾಜ್ಯ ಸರ್ಕಾರದಲ್ಲಿ ರಿಟೈರ್ ಆಗಿರ್ತಕ್ಕಂಥ ಅನೇಕ ಅಧಿಕಾರಿಗಳು ಈ ಕೋಲಾರದಲ್ಲಿದ್ದಾರೆ. ನಾವೆಲ್ಲ ಪರೀಕ್ಷೆ ಬರೀಬೇಕಾದ್ರೆ KAS ಅಂತ ಹೇಳಿದ್ರೆ ಅವ್ರು ಯಾರು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಹೇಳ್ತಾನೆ ಇರಲಿಲ್ಲ, ಎಲ್ಲ ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಹೇಳೋರು. ಯಾಕಪ್ಪ ಅಂತಂದ್ರೆ, most of the aspirants who were writing exams in those days, they used to come from Kolar, which was undivided Kolar. ಅವಾಗ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಇತ್ತು. ಅಷ್ಟು ಮಂದಿ ಪರೀಕ್ಷೆಯನ್ನ ಕೋಲಾರದಲ್ಲಿ, ಅಂದ್ರೆ KAS ಎಕ್ಸಾಮ್ನ KPSC ಬರೀತಾ ಇದ್ರು.
ನಾವು ಬಹಳ ವರ್ಷಗಳಿಂದ ಕೂಡ IAS ಬರೆಯುವಾಗ ನಮಗೆಲ್ಲ ಬಿಹಾರ್ನವ್ರು ಯಾಕೆ ಜಾಸ್ತಿ ಬರೀತಾರೆ, ಎಲ್ಲ ಅವರೇ ಡಾಮಿನೇಟ್ ಆಗ್ತಾರಲ್ಲ ಅನ್ನೋ ಪ್ರಶ್ನೆ ನಮಗೂ ಬರ್ತಾ ಇತ್ತು. ಸೊ ಹಾಗಾಗಿ ಕೋಲಾರ ಜಿಲ್ಲೆಗೆ ಒಂದು ಪರಂಪರೆ ಇದೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರೆದು ಅದರೊಳಗೆ ಉತ್ತೀರ್ಣರಾಗಿ ಯಶಸ್ವಿಯಾಗಿ ರಾಜ್ಯ ಸರ್ಕಾರದಲ್ಲಿ ಬಹಳ ದೊಡ್ಡ ಸೇವೆಯನ್ನ ಸಲ್ಲಿಸಿ ಇವತ್ತಿಗೂ ಕೂಡ ಸೇವೆಯನ್ನ ಮುಂದುವರಿಸ್ತಾ ಇರ್ತಕ್ಕಂಥ ಅನೇಕರಿದ್ದಾರೆ. ಆ ಕಾರಣಕ್ಕಾಗಿ ಕೂಡ you are very very fortunate. So ಈಗ ನಿಮಗೆ ಗೊತ್ತಾಯ್ತು ನನ್ನ ಹೊಟ್ಟೆ ಉರಿಗೆ ಕಾರಣ ಏನು ಅಂತ. ಸ್ನೇಹಿತರೆ, ವಿದ್ಯಾರ್ಥಿಗಳೇ ಜಾಸ್ತಿ ಇರೋದ್ರಿಂದ ಅನೇಕರು ಇಲ್ಲಿ ತಂದೆ ತಾಯಿ ಇದ್ದೀರಿ. And I am so happy that Devaraj could mobilise so many management, I mean school managements and principals. ಒಂದು ನಾನು ಬಹಳ ಮುಖ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಏನಪ್ಪ ಅಂದ್ರೆ, please understand, you are not going to write any university examination. This competitive examination is totally different from the university examination for which you have been trained for 3 years or 5 years, whatever it is. ನಮ್ಮಲ್ಲಿ ಬಹಳ ದೊಡ್ಡ ತಪ್ಪು ಏನಾಗುತ್ತೆ ಅಂದ್ರೆ, ಯೂನಿವರ್ಸಿಟಿ ಪರೀಕ್ಷೆ ಬರೆಯೋರೆಲ್ಲರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬರೆದು ಬಿಡಬಹುದು. ಇಲ್ಲ, ಯಾಕಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಯಾವ ರೀತಿ ನಾವು ಬದಲಾವಣೆ ಮಾಡ್ಕೋಬೇಕು, ಓರಿಯೆಂಟ್ ಮಾಡ್ಕೋಬೇಕು ಅಂತಂದ್ರೆ, ನಮ್ಮ ಯೂನಿವರ್ಸಿಟಿಯ curriculum is designed for you to write only examinations, probably for the sake of your education, for the sake of some certificate, whatever it is, or from job, whatever it is. ಆದರೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್, ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೀಬೇಕಾದ್ರೆ ನಿಮ್ಮ ಓರಿಯೆಂಟೇಷನ್, ನಿಮ್ಮ approach should be totally different. If you cannot come out of that mindset of university examination, and if you cannot alter your approach to writing competitive examination, then it becomes little difficult to crack. ಆ ಕಾರಣಕ್ಕಾಗಿ ಮೊದಲು ನೀವು ಮಾಡಬೇಕಾಗಿದ್ದು, ಯೂನಿವರ್ಸಿಟಿ ಪರೀಕ್ಷೆ ಅಂತಂದ್ರೆ ನಮ್ಗೆ ಗೊತ್ತಿರೋ ಹುಡುಗರು, ಗೊತ್ತಿರೋ ಸಿಲೆಬಸ್ಸು, ನಮ್ಮ ಯೂನಿವರ್ಸಿಟಿನಲ್ಲಿ ಒಂದು 10,000 20,000 ಜನ ಅಥವಾ 15,000 ಜನ ಬರೀಬೋದು. ಸ್ಪರ್ಧಾತ್ಮಕ ಪರೀಕ್ಷೆ ಅಂತ ಹೇಳಿದ್ರೆ ಇಡೀ ರಾಜ್ಯದಿಂದ ಬರೀತಾರೆ, ಇಡೀ ರಾಷ್ಟ್ರದಿಂದ ಬರೀತಾರೆ. ಅಂದ್ರೆ ನಾವು ಆ ಲೆವೆಲ್ಗೆ ಕಾಂಪೀಟ್ ಮಾಡುವ ಹಾಗೆ ನಮ್ಮ ಮೈಂಡನ್ನು ನಾವು ಮೊದಲು ಓರಿಯೆಂಟ್ ಮಾಡ್ಕೋಬೇಕು, ಚೇಂಜ್ ಮಾಡ್ಕೋಬೇಕು. ಅದು ಆದಾಗ ನಿಮಗೆ ನಂತರ ಈ ಎಕ್ಸಾಮ್ನಲ್ಲಿ ಯಾವ ರೀತಿ ಬರೀಬೇಕು ಹೀಗೆ ಅಂತ ಕೊಡ್ತಾರೆ. ಆಮೇಲೆ ನಮ್ಮ ಯೂನಿವರ್ಸಿಟಿಗಳಲ್ಲಿ, ನಿಮ್ಮ ಕಾಲೇಜುಗಳಲ್ಲಿ ಯಾರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಹೇಳಿದ್ ನನಗಂತೂ ಗೊತ್ತಿಲ್ಲಪ್ಪ. ಈಗಲೂ ಹೇಳ್ತಾರೆ ಅಂದ್ರೆ ನಾನು ನಂಬಕ್ಕಂತೂ ತಯಾರಾಗಿಲ್ಲ. ಅವರಿಗೆ ಸಿಲೆಬಸ್ ಮುಗಿಸೋದೇ ಬಹಳ ದೊಡ್ಡ ತ್ರಾಸ ಆಗಿರ್ತವೆ. ಅಂಥದ್ರೊಳಗಡೆ out of syllabus or something which is relevant to life, I don't think most of the teachers have taught in the class. ಅದಕ್ಕೆ ನಾನು ಸಾಕ್ಷಿ, ಅನೇಕರು ಇವರೆಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ. ಸರ್, ಈ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಅಂದ್ರೆ ಏನಪ್ಪಾ ಅದು ಶುರು ಆಗುತ್ತೆ ನಿಮಗೆ? ಇವತ್ತು ನಾವು ಬದುಕ್ತಿರೋದೇ ಸ್ಪರ್ಧಾತ್ಮಕವಾದ ಜಗತ್ತಿನಲ್ಲಿ, ಹೌದಾ? ಸ್ಪರ್ಧಾತ್ಮಕವಾದ ಜಗತ್ತಿನಲ್ಲಿ ಬದುಕ್ತಾ ಇರೋ ನಮಗೆ ಎಲ್ಲ ಪರೀಕ್ಷೆಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳೇ. ಆದರೆ ನಾವು ನೋಡುವ ದೃಷ್ಟಿಕೋನ, ನಮ್ಮ ತಯಾರಿಕೆ, ನಮ್ಮ ಸಿದ್ಧತೆಗಳು, ಇವುಗಳು, ನಮ್ಮ ಸ್ಟ್ರಾಟಜಿಗಳು, ಕಾರ್ಯತಂತ್ರಗಳು, ಇವುಗಳ ಮೇಲೆ ಆ ಪರೀಕ್ಷೆಯ ಸೋಲು ಗೆಲುವು ಅಥವಾ ನಮ್ಮ ಯಶಸ್ಸು ನಿಂತಿರ್ತದೆ.
Competitive examinations ಅಂತಂದಾಗ ಅದು ಈಗಂತೂ KPSCನಲ್ಲಿ ಶುರು ಆದರೆ ಅದು ಸಣ್ಣ ಎಕ್ಸಾಮಿನೇಷನ್ ಹಿಡಿದು ಈಗ ಏನು ಗೆಸ್ಟೆಡ್ ಪ್ರೊಬೇಷನರ್ಸ್ ಅಂತ ನಾವು ಏನು ಸಾಮಾನ್ಯ ಕರಿತೀವಿ, ಅದನ್ನ KAS ಅಥವಾ IAS ಅಂತ ಏನು ಕರಿತೀವಿ, ಈ ಪರೀಕ್ಷೆಗಳವರೆಗೂ ನಾವು ತಯಾರಿಯನ್ನು ಮಾಡ್ತೇವೆ. ನನ್ನ ಒಂದು ಅನುಭವದಲ್ಲಿ ನಿಮ್ಗೆ ಹೇಳೋದಾದ್ರೆ, ಇಲ್ಲಿ ಅನೇಕ ವಿದ್ಯಾರ್ಥಿಗಳಿರೋದ್ರಿಂದ ಬಹಳ ಜನಕ್ಕೆ ಪರೀಕ್ಷೆ ಬರೀಬೇಕು ಅನ್ನೋ ಆಸೆ ಇರ್ತದೆ, ಆಸಕ್ತಿಯೂ ಇರ್ತದೆ, ಬಟ್ ಅದಷ್ಟಕ್ಕೆ ಸಾಕಾಗೋದಿಲ್ಲ. Mere interest will not take you anywhere. What is important in a student who is aspiring to become a civil servant of the society is to have something more than what is known as interest, something more than what is known as social imitation. ಒಂದು ಆಪ್ಟಿಟ್ಯೂಡ್ ಅನ್ನೋದು ಬೇಕು ಮನುಷ್ಯನಿಗೆ. ಆಪ್ಟಿಟ್ಯೂಡ್ ಅಂತಂದ್ರೆ ಇಂಟ್ರೆಸ್ಟ್ಗಿಂತ ಸ್ವಲ್ಪ ಜಾಸ್ತಿ ಆದದ್ದು. ಅದು ಸಾಮಾನ್ಯವಾಗಿ ನಾವು ರೂಢಿಸ್ಕೋಬೇಕಾಗತ್ತೆ. ನನಗೆ ಗೊತ್ತಿರೋ ಪ್ರಕಾರ every student has got certain inherent capabilities. Every student has got some inherent competencies. ಆ ಇನ್ಹೆರೆಂಟ್ ಕಾಂಪಿಟೆನ್ಸೀಸ್ನ ಐಡೆಂಟಿಫೈ ಮಾಡ್ತಕ್ಕಂಥ ಕೆಲಸ ಇಂಥ ಓರಿಯೆಂಟೇಷನ್ ಕಾರ್ಯಕ್ರಮಗಳಿಂದ ಮತ್ತು ಈಗ DRM ಸಂಸ್ಥೆಯವರು ಕೊಡ್ತಕ್ಕಂಥ ವರ್ಕ್ಶಾಪ್ಸ್ಗಳಿಂದ ನಿಮಗೆ ಸಹಾಯ ಆಗಬೇಕು. ತುಂಬ ಜನ ಅನ್ಕೊಂಡ್ಬಿಟ್ಟಿದ್ದಾರೆ, ನಾವು KAS officers, IAS officers, IPS officers ಆಗ್ಬಿಟ್ರೆ ಅದು ಏನೋ ಒಂಥರ ಭ್ರಮೆನಲ್ಲಿದ್ದಾರಪ್ಪ, ಏನೋ ಮಾಡ್ಬಿಡ್ಬೋದು, ಏನೋ ಸಾಧಿಸ್ಬಿಡ್ಬೋದು, ಹಾಗೆ ಹೀಗೆ ಅಧಿಕಾರದಲ್ಲಿ ಹಾಗೆ ಮಾಡ್ಬೋದು, ಹೀಗೆ ಮಾಡ್ಬೋದು ಅಂತ. ದಯವಿಟ್ಟು ನಿಮ್ಮ ಮನಸ್ಸಿನಲ್ಲಿ ಆ ಥರ ಏನಾದ್ರು ಆಲೋಚನೆಗಳಿದ್ರೆ ತೆಗೆದಾಕ್ಬಿಡಿ. ದೊಡ್ಡ ದೊಡ್ಡ ಭ್ರಮೆಗಳು, ದೊಡ್ಡ ದೊಡ್ಡ ನಿರೀಕ್ಷೆಗಳಿಟ್ಕೊಂಡು ನೀವು ತಯಾರಿಗಳನ್ನು ಮಾಡೋಕೆ ಹೋಗ್ಬಾರ್ದು. ಇಲ್ಲಿ ಮಾಡಬೇಕಾಗಿದ್ದಿಷ್ಟೇ, ನೀವು ಮೊದಲು ನಿಮ್ಮ ಆಸಕ್ತಿ ಏರಿಯಾನ ಪ್ರಯಾರಿಟೈಸ್ ಮಾಡ್ಕೋಬೇಕು. ಅದಕ್ಕೆ ಒಂದಷ್ಟು ಪ್ಯಾಷನ್ ಅನ್ನು ಡೆವಲಪ್ ಮಾಡ್ಕೋಬೇಕು. If you don't have a passion for reading and writing or for certain exams, then it becomes a mere interest. ಆ ಇಂಟ್ರೆಸ್ಟ್ನ ಆಪ್ಟಿಟ್ಯೂಡ್ ಆಗಿ ಕನ್ವರ್ಟ್ ಮಾಡಬೇಕು. ಆ ಆಪ್ಟಿಟ್ಯೂಡ್ನ ನೆಕ್ಸ್ಟ್ ಪ್ಯಾಷನ್ ಆಗಿ ಕನ್ವರ್ಟ್ ಮಾಡಬೇಕು. That is the next level where you can devote yourself, you can dedicate yourself. ಇಷ್ಟೆಲ್ಲ ಹೇಳುವಾಗ ಇದು ಸಾಧ್ಯನಾ ಅಷ್ಟು ಸುಲಭವಾಗಿ ಅಂತ ನಿಮ್ಗೆ ಅನಿಸ್ಬೋದು. ಬಹುಶಃ ಇಚ್ಛಾಶಕ್ತಿ, ಆಸಕ್ತಿ ಜೊತೆಯಲ್ಲಿ ಬೇಕಾಗಿರೋದು ಇಚ್ಛಾಶಕ್ತಿ. ನಿಮಗೆಲ್ಲ ಒಂದು ಫೈರ್ ಇರಬೇಕು ಒಳಗಡೆ. That is what I meant by inherent quality or inherent capability or competence ಅಂತ. There has to be some fire inside. That is known as zeal. That is has to be converted into what is known as passion. ಆ ಒಂದು ಡಿಸೈರ್, ಆ ಝೀಲ್, ಆ fire, it should be converted and transformed into a passion. ಇದು ಹೆಂಗಾಗುತ್ತೆ ಟ್ರಾನ್ಸಿಷನ್? ಅಷ್ಟು ಸುಲಭನಾ? ಸಾಧ್ಯ ಇಲ್ಲ, ಅಷ್ಟು ಸುಲಭ ಆಗೋದೇ ಇಲ್ಲ. It's not mere easy transmission. ಅದಕ್ಕೆ it requires so much of things from you. It demands certain capabilities, it demands certain things from you.
ನಿಮ್ಮಲ್ಲಿ ಕೆಲವರನ್ನ, ಕೆಲವು ಕ್ವಾಲಿಟಿಗಳನ್ನ, ಕೆಲವು ಸ್ಕಿಲ್ಸ್ಗಳನ್ನ ಅದು ಅಟ್ರಾಕ್ಟ್ ಮಾಡ್ತದೆ. ಪ್ರಾಬ್ಲಿ ನಿಮ್ಮ ಟೈಮ್ ಬೇಕಾಗಬಹುದು. Your planning is very important, your involvement is very important, dedication is very important, sacrifice is very important, focus is very important, analysis is very important. ನೋಡಿ, ಎಷ್ಟೊಂದು ಇಂಪಾರ್ಟೆಂಟ್ಗಳಾಗೋಗ್ಬಿಡುತ್ತೆ. ಇದು ಯಾವುದ್ರ ಬಗ್ಗೆ ಕೂಡ ನಾವು BA ಮಾಡುವಾಗ, BCom, BBM, MBBA ಯಾವ್ದು ಮಾಡೋದು ನಾವು ಸಿಲೆಬಸ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀವಿ. ಇಂಥದ್ರ ಬಗ್ಗೆ ನಾವು ಯಾವತ್ತೂ ಯೋಚನೆ ಮಾಡೋಕ್ಕಾಗೋದಿಲ್ಲ. So that means we need to develop a parallel set of certain skills which will prepare you mentally, which will prepare you academically and be ready to face that exams. ಮತ್ತೆ ಇಂಥ ಪರೀಕ್ಷೆಗಳು ಬರೀಬೇಕಾದ್ರೆ ನಿಮ್ಮಲ್ಲಿ ಹಿಂಜರಿಕೆಗಳು ಇರಬಾರ್ದು. ನಾನು ಕೇಳೋದು, ನನಗೆ ಗೊತ್ತಿರುವ ಹಾಗೆ I face number of exams, not only your academic exams, even other exams also in life. ಜೀವನದಲ್ಲಿ ನಾವು ಅನೇಕ ಪರೀಕ್ಷೆಗಳನ್ನ ಫೇಸ್ ಮಾಡ್ತೀವಿ. ನಿಮಗೆ ಕೆಲವರಿಗೆ ಕೀಳರಿಮೆ ಇರ್ಬೋದು, ಹಿಂಜರಿಕೆ ಇರ್ಬೋದು, ನಾನು ಈ ಪರೀಕ್ಷೆನ ಬರೀಬಹುದಾ? ಯಾತಕ್ಕೆ ನಿಮ್ಗೆ ಕೀಳರಿಮೆ ಬರಬೇಕು, ಹಿಂಜರಿಕೆ ಬರಬೇಕು ನನಗೆ ಗೊತ್ತಿಲ್ಲ. That inferiority complex or that feeling itself is unfounded. There is absolutely no reason for you to feel that why I should not write this competitive examination. ಈ ಪರೀಕ್ಷೆ ಬರೀಬೇಕಾದ್ರೆ you don't have to be a born intelligent or you don't have to be a born brilliant. This doesn't require brilliance overnight. ರಾತ್ರೋರಾತ್ರಿ ಇದ್ದಕ್ಕಿದ್ದ ಹಾಗೆ ನೀವು ಹುಟ್ಟುತ್ತಾನೆ ನಾನು ಜೀನಿಯಸ್ ಆಗಿ ಹುಟ್ಟುಬಿಡ್ಬೇಕು, ಅವ್ರಿಗೆ ಮಾತ್ರ ಈ ಪರೀಕ್ಷೆ ಬರೆಯಕ್ಕೆ ಸಾಧ್ಯ ಅನ್ನುವಂಥ ಕಲ್ಪನೆ ಇದ್ರೆ, ಅಭಿಪ್ರಾಯ ಇದ್ರೆ ಅದನ್ನು ತೆಗೆದುಹಾಕ್ಬಿಡಿ ನಿಮ್ಮ ಮನಸ್ಸಿನಲ್ಲಿ. ನಿಮಗೆಲ್ಲರಿಗೂ ಈ ಪರೀಕ್ಷೆ ಬರೆಯುವಂಥ ಸಾಮರ್ಥ್ಯ ಇದೆ. ಆದ್ರೆ ಸಾಮರ್ಥ್ಯವನ್ನ ಯಶಸ್ವಿಯಾಗಿ ಕೊಂಡೊಯ್ಯೋದಕ್ಕೆ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಸ್ಟ್ರಾಟಜಿ, ಒಂದು ಪರ್ಸಿವಿಯರೆನ್ಸ್, ಆ ಕಂಟಿನ್ಯೂಸ್ ಆಗಿ ಆಗ್ತಕ್ಕಂಥ ನಿಮ್ಮ ಎಫರ್ಟ್ಸ್, ನಿರಂತರವಾದಂಥ ಪರಿಶ್ರಮ. ನಾವು ಅವಾಗ ಪರೀಕ್ಷೆಗಳು ಬರೀಬೇಕಾದ್ರೆ I used to spend most of my time in reading newspapers, magazines, journals and also some competitive or some magazines related to competitive examinations. ನಾವು ಕಾಲೇಜ್ ಮುಗಿಸ್ಕೊ ಬಂದ್ರೆ ಹೆಚ್ಚು ಕಲಿತಾ ಇದ್ದಿದ್ದು, ಬೆಳಿಗ್ಗೆ ಪೇಪರ್ ಓದಿದ್ದು ಎಲ್ಲ ಕೂಡ ಕೂತ್ಕೊಂಡು I used to note down each and every event. ಯಾಕೆಂದ್ರೆ ಅದೆಲ್ಲ ಸೇರಿಸ್ಬಿಟ್ಟೆ ತಿಂಗಳಿಗೊಂದು ಕಾಂಪಿಟಿಷನ್ ಸಕ್ಸಸ್ ರೀ ಅಂತ CSR magazine ಬರೋದು, ಎಲ್ಲ ಅದರೊಳಗೆ ಅಲ್ಲಿದ್ದದ್ದೇ ಅಲ್ಲಿ ಬರ್ತಾ ಇರೋದು. ಅಂದ್ರೆ ನಾನು ನಿಮ್ಗೆ ಇಷ್ಟೇ ಕೇಳ್ತಾ ಇರೋದು, ಇವತ್ತಿನ ಈ ಸಂದರ್ಭದಲ್ಲಿ ನೀವು ಅಷ್ಟೊಂದು ನಿಮ್ಮನ್ನ ತೊಡಗಿಸ್ಕೋಬೇಕಾದ್ರೆ it demands some amount of patience, it demands some amount of what is known as sacrifice from you.